ಎರಡು ತಿಂಗಳಾತು ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಅನ್ನೋರಿಗೆ ಸಿಹಿ ಸುದ್ದಿ ಕೊಟ್ಟಾರ ಇವತ್ತ Laxmihebbalkar ಅವರು. ಆ ಎರಡು ತಿಂಗಳದಿಂದ ಏನ ಎಲ್ಲಾರು ಕಾಯ್ಕೊಂತ ಕುಂತಿರೋ ಗೃಹಲಕ್ಷ್ಮಿ ಯಾಕೆ ಹಣ ಬಂದಿಲ್ಲ, ಇನ್ನು ಮುಂದೆ ಏನಾದ್ರು ಅಪ್ಡೇಟ್ ಏನ ಎಲ್ಲಾನು ಚೇಂಜ್ ಆಗ್ತತೇನೋ, ಆ ಸುಮಾರು ಇವತ್ತು ಜಮಾ ಆಗ್ತೈತಿ ನಾಳೆ ಜಮಾ ಆಗ್ತೈತಿ ಅನ್ನೋ ವಿಷಯ ಕೇಳಿ ಕೇಳಿ ಎಲ್ಲಾರ್ಗಿ ಬೇಸರ ಆಗಿ ಹೋಗೈತಿ. ಅದಕ್ಕಾಗಿ ಇವತ್ತೊಂದು ಹೊಸ ಅಪ್ಡೇಟ್ ಬಂದೈತಿ ಗೃಹಲಕ್ಷ್ಮಿದ. ಅದೇನಪ್ಪಾ ಅಂತಂದ್ರ, ಇಷ್ಟು ದಿನ ಯಾವ ಎರಡು ತಿಂಗಳದಿಂದ ಏನೇನ ಯಾರಿಗೆಲ್ಲ ರೊಕ್ಕ ಬಂದಿಲ್ಲ ಅವ್ ರೊಕ್ಕ ಮೊದ್ಲಿನಂಗನ ಬರ್ತಾವ, ಅದ್ರಲ್ಲೇನ ಚೇಂಜಸ್ ಇಲ್ಲ ಅಂತ Laxmihebbalkar ಅವ್ರ ಏನ್ ಮಾಡ್ಯಾರ, ಮಾಹಿತಿಯನ್ನ ಕೊಟ್ಟಾರ. ಅಧಿಕೃತವಾಗಿ ಮಾಹಿತಿಯನ್ನ ಮಾಧ್ಯಮದವರಿಗೆ ಕೊಟ್ಟಾರ. ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾಗ್ತೈತ, ಈ ಈ ಸಲ ರೊಕ್ಕ ಹಿಂಗ್ ಬರೋದಿಲ್ಲ, ಬ್ಯಾರೆ ರೀತಿ ಬರ್ತಾವ, ಹಂಗಾಯ್ತು ಹಿಂಗಾಯ್ತು ಅನ್ನೋದು ಎಲ್ಲಕ್ಕೂ ಒಂದ ಬ್ರೇಕ್ ಕೊಟ್ಟಾರ. Laxmihebbalkar ಅವ್ರೇನ್ ಹೇಳ್ಯಾರಂದ್ರ, ಗೃಹಲಕ್ಷ್ಮಿ ರೊಕ್ಕ ನಿಮಗ ಬಂದ್ ಮುಟ್ತಾವು, ಎರಡ್ ತಿಂಗಳದು ಒಮ್ಮೆ ಜಮಾ ಮಾಡ್ತೀವಿ ಅನ್ನೋದ ಭರವಸೆಯನ್ನ ಕೊಟ್ಟಾರ. ಇನ್ನ ಆ ಯಾವ್ಯಾವ ಜಿಲ್ಲೆಗೆ ಫಸ್ಟ್ ಕಂತಿನ ಹಣ ಬರ್ತಾವ ಅನ್ನೋದನ್ನ ನಾ ಹೇಳ್ತೀನಿ ನೋಡ್ರಿ ಈಗ. ಆ ಬೆಂಗಳೂರು ರೂರಲ್ ಮತ್ತು ಬೆಳಗಾವಿ, ಬಳ್ಳಾರಿ, ಚಾಮರಾಜನಗರ, ಬೀದರ್, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಧಾರವಾಡ, ಕೊಪ್ಪಳ, ಮಂಡ್ಯ, ಹಾವೇರಿ, ಮೈಸೂರು, ಯಾದಗಿರಿ, ರಾಯಚೂರು ಮತ್ತ ಉಡುಪಿ. ಮೊದಲನೇ ಕಂತಿನ ಗೃಹಲಕ್ಷ್ಮಿ ಹಣ ಈ ಜಿಲ್ಲೆ ಈ ಜಿಲ್ಲೆಗಳಿಗೆ ಬರ್ತಾವ ಅಂತ ಹೇಳ್ಯಾರ. ಎಷ್ಟ್ರ ಮಟ್ಟಿಗೆ ಇದ ಸರಿ ಆಗ್ತೈತಿ ಏನ ಇಲ್ಲ ಅಂತ ನಾ ಹೇಳಿದ ಜಿಲ್ಲೆಯೊಳಗ ಮೊದಲನೇ ಕಂತಿನ ಹಣ ಬಂದಿತ್ ಬಂತಂದ್ರ ನನಗ ವಿಡಿಯೋ ಕೆಳಗೆ ಕಾಮೆಂಟ್ ಮಾಡ್ರಿ, ಹಂಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲಾರು ವಿಡಿಯೋಗಳನ್ನ ನೋಡಾಕತ್ತೀರಿ ಕರೆ, ಆದ್ರೆ ಯಾರು ಸಬ್ಸ್ಕ್ರೈಬ್ ಮಾಡಾಕತ್ತಿಲ್ಲ. ಸ್ವಲ್ಪ ಜನ ಸಬ್ಸ್ಕ್ರೈಬ್ ಮಾಡಾಕತ್ತೀರಿ, ಇನ್ನು ಜನ ವಿಡಿಯೋ ನೋಡಿ ಅಷ್ಟ ಬಿಟ್ಟು ಹಂಗ ಹೋಗಾಕತ್ತೀರಿ. ಇನ್ನು ಯಾವ್ಯಾವ ಅಪ್ಡೇಟ್ ಬರ್ತಾವ ನನಗೆ ಗೊತ್ತಾಗಿದ್ದು, ನನ್ನ ಸಾಕಷ್ಟು ಅಪ್ಡೇಟ್ಗಳು ಯಾವ್ಯಾವ ಸಿಗ್ತಾವ ಅವೆಲ್ಲ ನಿಮ್ ಮುಂದ ನಾ ಹೇಳ್ತೀನಿ. ನನ್ನ ವಿಡಿಯೋ ನಿಮ್ಗೆ ಲೈ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ ಮತ್ತು ಕಾಮೆಂಟ್ ಮಾಡ್ರಿ.